Hi friends, welcome back to Deepas Deepu channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ನಾನು ಕೂಡ ಭಾವಿಸ್ತೀನಿ ಫ್ರೆಂಡ್ಸ್. ಇವತ್ತು ನಾನು ನಿಮ್ಮನ್ನೆಲ್ಲ ಬೂಕನ ಬೆಟ್ಟ ಜಾತ್ರೆ ಕರ್ಕೊಂಡು ಹೋಗ್ತೀನಿ. ಇದು ನಾನಿರೋ ಪ್ಲೇಸಿಂದ ಏನು ಒಂದು 5 ಮಿನಿಟ್ಸ್ ಆಗುತ್ತೆ ಅಷ್ಟೇ ಇಲ್ಲಿಗೆ ಹೋಗಲಿಕ್ಕೆ. ಬ್ಯಾಂಗ್ಳೂರ್ ಟು ಹಾಸನ ಹೋಗುವಾಗ ಹಿರಿಸೇವೆಯಿಂದ ಒಂಚೂರು ಮುಂದೆ ಸಿಗುತ್ತೆ. ಹಿರಿಸೇವೆ ಮತ್ತು ಚನ್ನರಾಯಪಟ್ಟಣ ಮಧ್ಯದಲ್ಲಿ, ಅಂದರೆ ಹಿರಿಸೇವೆ ಬಿಟ್ಟು ಒಂದು 2 ಕಿಲೋಮೀಟರ್ಸಲ್ಲೇ ಇದು ಸಿಗುತ್ತೆ. ಬೂಕನ ಬೆಟ್ಟ ದೇವಸ್ಥಾನ ಅಂತ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ ಇದು. ತುಂಬಾ ಚೆನ್ನಾಗಿದೆ ಪ್ಲೇಸು. ಈ ಟೈಮಲ್ಲಿ ಜಾತ್ರೆ ನಡೀತಿರುತ್ತೆ, 15 ಡೇಸ್ ನಡೆಯುತ್ತೆ. ನೈಟ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. 15 ಡೇಸು ಕೂಡ ಟೆಂಪಲ್ ಓಪನ್ ಇರುತ್ತೆ ದೇವಸ್ಥಾನ. ಮತ್ತು ಬಾಕಿ ದಿನಗಳಲ್ಲಿ ಈ ಶನಿವಾರ ಶನಿವಾರ ಓಪನ್ ಇರುತ್ತೆ ಟೆಂಪಲ್ಲು. ಮಾರ್ನಿಂಗು ಬೆಳಗ್ಗೆ 8 ಓ ಕ್ಲಾಕಿಂದ 1 ಓ ಕ್ಲಾಕ್ವರೆಗೂ ಓಪನ್ ಇರುತ್ತೆ. ಮತ್ತು ಸ್ಯಾಟರ್ಡೆ ಟೈಮಲ್ಲಿ ಈವ್ನಿಂಗು ಕೂಡ ಓಪನ್ ಇರುತ್ತೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಮೇಲ್ಗಡೆಯಿಂದ ವ್ಯೂಸ್ ನೋಡ್ತಾ ಇರ್ಬೋದು ನೀವು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮೇಲೆಲ್ಲ ದೇವಸ್ಥಾನ ನೋಡಲಿಕ್ಕೆ. ಬನ್ನಿ, ಈಗ ಮೊದಲನೇದಾಗಿ ನಾನಿಲ್ಲಿ ಮೇಯ್ನ್ ದೇವಸ್ಥಾನ ಅಂದರೆ ಶ್ರೀ ರಂಗನಾಥ ಸ್ವಾಮಿ ದೇವರ ದರ್ಶನ ನಾನು ನಿಮ್ಗೆ ಮಾಡಿಸ್ತೀನಿ. ನೋಡಿ, ಇದು ಜಾತ್ರೆ ಟೈಮಲ್ಲಿ ಹೋಗಿದ್ವಿ ನಾವು. ಯಾವಾಗಲಾದರೂ ಹೋಗ್ತಾ ಇರ್ತೀವಿ ಸ್ಯಾಟರ್ಡೆ ಸ್ಯಾಟರ್ಡೆ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ದೇವರಿಗೆ, ನೋಡ್ತಾ ಇರ್ಬೋದು ನೀವು. ರಂಗನಾಥ ಸ್ವಾಮಿ ಇದು ನಿಂತಿದೆ. ಕೆಲವೊಂದು ಕಡೆ ಮಲಗಿರ್ತಾರೆ ರಂಗನಾಥ ಸ್ವಾಮಿ. ಇಲ್ಲಿ ನೋಡಿದರೆ ಬೂಕನ ಬೆಟ್ಟದಲ್ಲಿ ನಿಂತಿರೋದನ್ನ ನಾವು ನೋಡ್ಬೋದು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಒಂದ್ಸರಿ ನೀವು ಕೂಡ ಬ್ಯಾಂಗ್ಳೂರಿಂದ ಹಾಸನಿಗೆ ಹೋಗುವಾಗ ಹಿರಿಸೇವೆ ಬಿಟ್ಟು ಏನು ಒಂದು 2 ಕಿಲೋಮೀಟರ್ಸಲ್ಲಿ ಲೆಫ್ಟ್ ಸೈಡಿಗೆ ಕಾಣುತ್ತೆ, ಆರ್ಚ್ ಇದೆ, ಬೂಕನ ಬೆಟ್ಟ ಶ್ರೀ ರಂಗನಾಥ ಸ್ವಾಮಿ ಟೆಂಪಲ್ ಅಂತ, ಬೂಕನ ಬೆಟ್ಟ ಅಂತ ಕರೀತಾರೆ ಇದನ್ನು. ತುಂಬಾ ಚೆನ್ನಾಗಿದೆ ವ್ಯೂಸು. ಇದು ಒಂದೇ ಟೆಂಪಲಲ್ಲಿ ನಾವು ಬೇರೆ ಬೇರೆ ದೇವ್ರುಗಳನ್ನೂ ಕೂಡ ನೋಡ್ಬೋದು. ಅಲ್ಲಲ್ಲೇ ಚಿಕ್ಕ ಚಿಕ್ಕದಾಗಿ ದೇವಸ್ಥಾನಗಳಿದೆ ನೋಡಿ. ಈಗ ಇದು ಆಂಜನೇಯ ಸ್ವಾಮಿನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬ ದೇವಸ್ಥಾನಗಳಿದ್ದಾವೆ. ಮತ್ತು ನರಸಿಂಹ ಸ್ವಾಮಿ ದೇವಸ್ಥಾನನೂ ಕೂಡ ಇಲ್ಲೇ ಇದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಯಾವಾಗಲಾದ್ರು ಒಂದ್ಸರಿ ನೀವು ಈ ಕಡೆ ಬಂದರೆ ವಿಸಿಟ್ ಮಾಡಿ. ನಾನಿರೋ ಕಡೆಯಿಂದ ಇಲ್ಲಿಗೆ ಏನು ಒಂದು ಬೈಕಲ್ಲಾದರೆ 5 ಮಿನಿಟ್ಸ್ ಆಗುತ್ತೆ ಅಷ್ಟೇ, ಬೇಗ ಹೋಗ್ಬೋದು. ನಾನು ಯಾವಾಗಲಾದರೂ ಸ್ಯಾಟರ್ಡೆ ಹೋಗ್ತಾ ಇರ್ತೀನಿ. ನೀವೇ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಜಾತ್ರೆ ಟೈಮಲ್ಲಂತೂ ತುಂಬಾ ರಶ್ ಇರುತ್ತೆ, ಅಂದರೆ ತುಂಬ ರಶ್ ಇರಲ್ಲ, ನೋಡ್ಬೋದು. ಆದರೆ ಕೆಳಗಡೆ ಜಾತ್ರೆ ನೋಡೋಕ್ಕೇ ಅಷ್ಟು ಚಂದ. ಲಾಸ್ಟ್ ದಿನ 15 ಡೇಸ್ ಆದಮೇಲೆ ಈ ರೀತಿ ತೇರೆಲ್ಲ ಎಳಿತಾರೆ, ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ. ಇಲ್ಲಿ ಏನು ಫೇಮಸ್ ಅಪ್ಪ ಅಂದರೆ ದನಗಳ ಜಾತ್ರೆನೇ ತುಂಬ ಫೇಮಸ್ ಆಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ 15 ಡೇಸು ಕೂಡ ನಾವು ಒಂದಿನ ಬಿಟ್ಟು ಒಂದಿನ ಹೋಗ್ತಾ ಇರ್ತೀವಿ ನೈಟ್ ಟೈಮು. ಅಂದರೆ ಈ ದನಗಳನ್ನ ನೋಡಲಿಕ್ಕೆ ಮತ್ತು ಎತ್ತುಗಳನ್ನ ನೋಡಲಿಕ್ಕೇ ಹೋಗ್ತೀವಿ. ನೋಡಿ, ಇದು ಲಕ್ಷ್ಮೀ ನಾರಾಯಣ ಸ್ವಾಮಿ ದೇವಸ್ಥಾನ ಇಲ್ಲೇ ಇದೆ, ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಈ ನೋಡಿ, ಈ ಓರಿಗಳು ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ಇದ್ರ ಪ್ರೈಸ್ ನಾನು ಕೇಳಿದೆ 12 ಲಕ್ಷ ಅಂತೆ ಎರಡರಿಂದ. ತುಂಬಾ ಕಾಸ್ಟ್ಲಿ ಕಾಸ್ಟ್ಲಿ ಒಂದು ದನಗಳೆಲ್ಲ ಬರುತ್ತೆ. ಇದು ದನಗಳ ಸಂತೆಗೇ ಫೇಮಸ್ಸು. ತುಂಬ ಗ್ರ್ಯಾಂಡಾಗಿರುತ್ತೆ ಜಾತ್ರೆ ಅಂತೂ, ನೋಡ್ತಿದ್ರೆ ನಿಮಗೆ ಗೊತ್ತಾಗುತ್ತೆ. ಲಾಸ್ಟ್ನೇ ದಿನ ತೇರೆಲ್ಲ ಎಳಿತಾರೆ, ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು. ಈಗ ನಾವು ಜಾತ್ರೆ ಅಂದರೆ ಮಕ್ಕಳಿಗೆ ಆಟ ಸಾಮಾನು ಅದು ಇದು ಎಲ್ಲ ಚೆನ್ನಾಗಿರುತ್ತೆ. ಆಮೇಲೆ ಈ ಸರಿ ಸ್ವಲ್ಪ ಮೋಡ ಇತ್ತು, ಇನ್ನೂ ಚೆನ್ನಾಗಿರ್ತಿತ್ತು. ಇದು ಲಾಸ್ಟ್ ದಿನ ವಿಡಿಯೋ. ಮಕ್ಕಳಿಗೆಲ್ಲ ಆಟ ಆಡಲಿಕ್ಕೆ ತುಂಬ ಚೆನ್ನಾಗಿತ್ತು. ನಾವಂತೂ ಜಾತ್ರೆ ಇದ್ದಾಗ ಡೈಲಿ ಹೋಗ್ತಾ ಇರ್ತೀವಿ, ಅಂದರೆ ಒಂದಿನ ಬಿಟ್ಟು ಒಂದಿನ ಹೋಗ್ತಾನೆ ಇರ್ತೀವಿ. ಯಾಕಂದರೆ ಇಲ್ಲಿ ತುಂಬಾ ಈ ಒನಕೆ, ಆಮೇಲೆ ಒತ್ತು ಶಾವಿಗೆ ಅಂತೀವಲ್ಲ ಅದೆಲ್ಲ ಮರದ್ದು, ಆಮೇಲೆ ಒಲೆಗಳು, ಸ್ವಲ್ಪ ಹಳೇ ಸಾಮಾನುಗಳೆಲ್ಲ ಈ ಜಾತ್ರೆಲಿ ಹಾಕ್ತಾರೆ. ತುಂಬ ಚೆನ್ನಾಗಿರುತ್ತೆ ಶಾಪಿಂಗ್ ಮಾಡಲಿಕ್ಕೆಲ್ಲ, ನೋಡ್ತಾ ಇರ್ಬೋದು. ಆಮೇಲೆ ನೋಡಿ ನನ್ನ ಮಗ ಸ್ವಲ್ಪ ಹಸು ಹತ್ರ ನಿಂತ್ಕೊಂಡು ತುಂಬ ಜನ ಸೆಲ್ಫಿ ತಗೋತಾ ಇರ್ತಾರೆ. ಅಷ್ಟು ಚೆನ್ನಾಗಿದ್ದಾವೆ ಆ ಹೋರಿಗಳು, ನೋಡ್ತಿದ್ರೆ ಎರಡು ಕಣ್ಣು ಸಾಲಲ್ಲ ನೋಡಲಿಕ್ಕೆ, ಅಷ್ಟು ತುಂಬಾ ಚೆನ್ನಾಗಿದೆ. ಈ ಜಾತ್ರೆ ಅಂದರೆ ಏನೋ ಒಂಥರ ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್ ನನಗಂತೂ. 15 ಡೇಸ್ ಇರುತ್ತೆ ಈ ಜಾತ್ರೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾ ನಾವು ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. Thank you for watching video friends.